ಪ್ರತಿದಿನ ದೇವರ ವಾಕ್ಯ.
ಪೇತ್ರನು ಬರೆದಂಥ ಮೊದಲನೆಯ ಪತ್ರಿಕೆ 5ನೇ ಅಧ್ಯಾಯ 10ನೇ ವಾಕ್ಯ, ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾ ಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೇತ್ರನು ದೇವರು ಯಾವ ರೀತಿಯಾಗಿ ನಮ್ಮನ್ನು ಕಷ್ಟದ ಮಾರ್ಗದಲ್ಲಿ ನಡೆಸಿದರೂ ಅದರ ಅಂತ್ಯದಲ್ಲಿ ನಮ್ಮನ್ನು ಆಶೀರ್ವಾದವಾಗಿಡುತ್ತಾರೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಾವು ಒಂದು ಕಾರ್ಯವನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ದೇವರಿಗೆ ನಮ್ಮನ್ನು ಆಶೀರ್ವದಿಸುವಂಥದ್ದು ಬಹಳ ಪ್ರಿಯವಾಗಿದೆ. ವಾಕ್ಯವೇ ಅದನ್ನು ಸ್ಪಷ್ಟವಾಗಿ ಹೇಳುತ್ತದೆ. ಆ ರೀತಿಯಾಗಿರುವಂಥ ದೇವರು ಯಾಕೆ ನಮ್ಮನ್ನು ಕಷ್ಟದ ಮಾರ್ಗದಲ್ಲಿ ನಡೆಸಬೇಕು, ಇಕ್ಕಟ್ಟುಗಳನ್ನು, ಕೆಲವೊಂದು ಹೋರಾಟಗಳನ್ನು ಯಾಕೆ ಅನುಮತಿಸಬೇಕೆಂದು ಕೇಳಿದರೆ, ನಾವು ಬಹಳ ಶ್ರೇಷ್ಠರಾಗಿರುವುದರಿಂದ. ಯಾವ ರೀತಿಯಾಗಿ ಬಂಗಾರವು ಪುಟಕ್ಕೆ ಹಾಕಲ್ಪಟ್ಟು ಶೋಧಿಸಲ್ಪಡುತ್ತದೋ, ಅದು ಚೊಕ್ಕ ಬಂಗಾರವಾಗಿ ಮಾರ್ಪಡುತ್ತದೋ, ಅದೇ ರೀತಿಯಾಗಿ ನಾವು ಅನುಭವಿಸುವಂಥ ಈ ಬಾಧೆಗಳ ಮೂಲಕ, ಈ ಕಷ್ಟಗಳ ಮೂಲಕ ನಮ್ಮ ಜೀವಿತವು ರೂಪುಗೊಳ್ಳುತ್ತದೆ. ಕರ್ತನು ತಾನು ಇಷ್ಟಪಡುವ ರೀತಿಯಲ್ಲಿ ನಮ್ಮ ಜೀವಿತವನ್ನು, ನಮ್ಮ ಸ್ವಭಾವಗಳನ್ನು, ನಮ್ಮ ಮಾತುಗಳನ್ನು, ನಮ್ಮ ವರ್ತನೆಗಳನ್ನು, ನಮ್ಮ ಆಲೋಚನೆಗಳನ್ನು ರೂಪಿಸುತ್ತಾನೆ. ಅದಕ್ಕಾಗಿಯೇ ಆತನು ಪುಟಕ್ಕೆ ಹಾಕುವ ರೀತಿಯಲ್ಲಿ ನಮ್ಮನ್ನು ಕೂಡ ಕೆಲವೊಂದು ಶೋಧನೆಗಳಲ್ಲಿ, ಕೆಲವೊಂದು ಸಂಕಟಗಳಲ್ಲಿ, ಇಕ್ಕಟ್ಟುಗಳಲ್ಲಿ ಹಾದು ಹೋಗುವಂತೆ ಮಾಡುವಂಥದ್ದು. ಆದರೆ ಆ ರೀತಿ ಆತನು ಹಾದು ಹೋಗುವಂತೆ ಮಾಡುತ್ತಾ ಇರುವಂಥದ್ದು ನಮ್ಮನ್ನು ನಾಶ ಮಾಡುವುದಕ್ಕೆ ಅಲ್ಲ, ಬದಲಾಗಿ ಅದರ ಅಂತ್ಯದಲ್ಲಿ ನಮ್ಮನ್ನು ಆಶೀರ್ವದಿಸುವುದಕ್ಕಾಗಿ. ಅದನ್ನೇ ಇಲ್ಲಿ ಪೇತ್ರನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾ ಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು ಎಂಬುದಾಗಿ. ಅಂದರೆ ದೇವರು ನಿಮ್ಮ ಜೀವಿತದಲ್ಲಿ ವಿಶೇಷವಾದವುಗಳನ್ನು, ಮೇಲಾದವುಗಳನ್ನು, ಆಶೀರ್ವಾದವುಗಳನ್ನು ನೇಮಿಸಿ ಇಟ್ಟಿರುವುದರಿಂದಲೇ ಅದರ ಮಾರ್ಗದಲ್ಲಿ ನಿಮ್ಮನ್ನು ನಡೆಸುವುದಕ್ಕೆ, ರೂಪಿಸುವುದಕ್ಕೆ ತಾನೇ ಮುಂದಾಗುತ್ತಾ ಇದ್ದಾರೆ. ಕೀರ್ತನೆಗಾರನು ಹೇಳುವಂತೆ ಕಷ್ಟಾನುಭವವು ಹಿತಕರವಾಯಿತೆಂಬುದಾಗಿ ನೀವು ಕೂಡ ಹೇಳಲಿದ್ದೀರಾ. ನಿಮ್ಮ ವಿಷಯವಾಗಿ ಕೃಪೆಯನ್ನು ಅನುಗ್ರಹಿಸಿ ನಿಮ್ಮನ್ನು ನಡೆಸುತ್ತಾ ಇರುವಂತಹ ದೇವರು ಖಂಡಿತವಾಗಿ ತಾನು ಅಂದುಕೊಂಡಂತಹ ಕಾರ್ಯಗಳನ್ನು ನಿಮ್ಮ ಜೀವಿತಗಳಲ್ಲಿ ತಾನು ಆಗ್ರಹಿಸುವಂತಹ ವಿಷಯಗಳನ್ನು ನೆರವೇರಿಸಿ ವಿಶೇಷ ವಿಧಗಳಲ್ಲಿ ಘನಪಡಿಸುವಂಥದ್ದು ನಿಶ್ಚಯವಾಗಿದೆ. ಅಬ್ರಹಾಮನ ಜೀವಿತ, ಈಸಾಕನ ಜೀವಿತ, ಯಾಕೋಬ, ಯೋಸೇಫ, ದಾನಿಯೇಲ ಅನೇಕರ ಜೀವಿತಗಳಲ್ಲಿ ಈ ರೀತಿಯಾಗಿ ದೇವರು ಕಷ್ಟಾನುಭವಗಳಲ್ಲಿ ನಡೆಸಿ ಅನೇಕ ವಿಧಗಳಲ್ಲಿ ಬಾಧೆಗಳನ್ನು ಸಹಿಸಿಕೊಳ್ಳುವಂತೆ ಮಾಡಿ ನಂತರ ಅವರನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸಿದ್ದನ್ನು ನಾವು ಸ್ಪಷ್ಟವಾಗಿ ನೋಡಬಹುದಾಗಿದೆ. ಅಂತಹ ಭಕ್ತರನ್ನೇ ದೇವರು ಆ ರೀತಿಯಾಗಿ ನಡೆಸಿರುವಾಗ ನಮ್ಮ ಜೀವಿತಗಳು ಕೂಡ ಅದೇ ಮಾರ್ಗದಲ್ಲಿ ನಡೆಯುತ್ತಾ ಇದೆ. ಖಂಡಿತವಾಗಿ ನಮ್ಮ ಜೀವಿತದಲ್ಲಿರುವಂತಹ ಕರ್ತನ ವಿಶೇಷವಾದ ಆಶೀರ್ವಾದಗಳು ಹಾಗೆ ನಮ್ಮ ಕರಗಳಲ್ಲಿ ಬಂದು ಸೇರುವಂತೆ ಕರ್ತನು ಈ ಮಾರ್ಗದಲ್ಲಿ ನಡೆಸುತ್ತಾ ಇದ್ದಾನೆಂಬುದನ್ನು ಅರಿತು ಸೋತು ಹೋಗದೆ, ಕುಂದಿ ಹೋಗದೆ ಕರ್ತನ ಮೇಲೆ ದೃಢ ನಂಬಿಕೆಯನ್ನು ಇಟ್ಟು ಮುನ್ನಡೆಯಿರಿ. ಆತನು ನಿಮ್ಮನ್ನು ಬಲಪಡಿಸುತ್ತಾನೆ, ಆತನು ನಿಮಗೆ ಕೃಪೆಯನ್ನು ಅನುಗ್ರಹಿಸುತ್ತಾನೆ. ವಿಶೇಷವಾದ ರೀತಿಗಳಲ್ಲಿ ನಿಮ್ಮನ್ನು ಆಶೀರ್ವದಿಸಿ ಘನಪಡಿಸಿ ತನ್ನ ನಾಮವನ್ನು ಮಹಿಮೆ ಪಡಿಸುತ್ತಾನೆ. ಆ ರೀತಿಯಾಗಿ ಉನ್ನತವಾದ ಸ್ಥಾನಗಳನ್ನು ನಿಮ್ಮನ್ನ ಇಟ್ಟು ಆಶೀರ್ವದಿಸುವಂತ ಬಲಪಡಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ಸ್ವಲ್ಪ ಕಾಲದ ಕಷ್ಟಗಳನ್ನು ಧೈರ್ಯದಿಂದ ಜಯಿಸುವಂತೆ ಸಮರ್ಪಣೆಯಿಂದ, ದೃಢತೆಯಿಂದ, ವಿಧೇಯತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನೀವು ನಮ್ಮನ್ನು ಕರೆದು ಅಪ್ಪ ನಮಗೆ ಕೃಪೆಯನ್ನು ಅನುಗ್ರಹಿಸಿ ಸ್ವಲ್ಪ ಕಾಲದ ಬಾಧೆಗಳನ್ನು ನಾವು ಸಹಿಸಿಕೊಳ್ಳುವಂತೆ ಮಾಡಿದರೂ ಕೂಡ ನಮಗೋಸ್ಕರಪ್ಪ ನೀನು ಯೋಗ್ಯ ಸ್ಥಾನಗಳನ್ನು ಇಟ್ಟು ಅದರಲ್ಲಿ ನಮ್ಮನ್ನು ನೆಲೆಗೊಳಿಸಿ ಬಲಪಡಿಸಬೇಕೆಂಬುದಾಗಿ ಕಾಯುತ್ತಾ ಇದೀಯ. ನಾವು ಕರ್ತನೆ ಈ ಕಷ್ಟಾನುಭವದಲ್ಲಿ ಅಪ್ಪ ಪುಟಕ್ಕೆ ಹಾಕಲ್ಪಟ್ಟಂತ ಚಿನ್ನದ ಹಾಗೆ ತಾಳ್ಮೆಯಿಂದ ದೀನತೆಯಿಂದ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಸಕಲ ವಿಧವಾದಂಥ ತಡೆಗಳು ನೀಗಲಿ, ಕುಂದಿಸುವಿಕೆಗಳು ನೀಗಲಿ, ಸೈತಾನನ ಹೋರಾಟಗಳು ಅಪ್ಪ ಬೇಗನೆ ನೀಗಿ ಹೋಗಲಿ. ನೀನು ಜಯವನ್ನುಂಟು ಮಾಡು. ಪೂರ್ಣವಾಗಿ ಜೀವಿತಗಳನ್ನು ಆಶೀರ್ವದಿಸಿ ಘನಪಡಿಸುವಂತೆ ಅತ್ಯದ್ಭುತವಾದ ಮಾರ್ಗಗಳನ್ನು ತೆರೆದುಕೊಡಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ವಿಶೇಷವಾಗಿ ನೀನು ಆಶೀರ್ವದಿಸುವುದಕ್ಕಾಗಿ ಸ್ತೋತ್ರ, ನಿನ್ನ ಬಲದ ಪೂರ್ಣತೆಯಿಂದ ಘನಪಡಿಸುವುದಕ್ಕಾಗಿ ಸ್ತೋತ್ರಗಳು ಕರ್ತನೆ. ನೀನು ಆತೆಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಮಹಿಮೆ ಉಂಟಾಗಲಿ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಳ ಮಾತನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.